ಬಿಂಬ ಮಾಧ್ಯಮ ಮನೆ ವೀಕ್ಷಕರಿಗೆ ಸ್ವಾಗತ. ಈ ದಿನ ವಿರಾಜಪೇಟೆಯ ಜನಪ್ರಿಯ ವೈದ್ಯರು, ಸಮಾಜ ಸೇವಕರು ಹಾಗೂ ಹಿರಿಯರು ಆದ ಡಾಕ್ಟರ್ I R Durga Prasad ಅವರನ್ನ ನಾವಿಂದು ಭೇಟಿ ಮಾಡಲಿದ್ದೇವೆ. ಡಾಕ್ಟರ್ ದುರ್ಗಾ ಪ್ರಸಾದ್ ವೃತ್ತಿಯಿಂದ ವೈದ್ಯರಾದರೂ ಕೂಡ ಸಮಾಜದ ದಮನಿತರೆಡೆಗೆ ಇವರ ಕಾಳಜಿ. ಎಪ್ಪತ್ತೆಂಟು ವರ್ಷ ಪ್ರಾಯದ ವೈದ್ಯರು ಈ ಜಿಲ್ಲೆಯ ಹಲವು ಆಗುಹೋಗುಗಳಿಗೆ ಸಾಕ್ಷಿ ಪ್ರಜ್ಞೆಯಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ತಮಗೆ ಸರಿದೋರದ ಯೋಜನೆಗಳ ಬಗ್ಗೆ, ಸರ್ಕಾರದ ನೀತಿಗಳ ಬಗ್ಗೆ, ಹೀಗೆ ಅನೇಕ ವಿಚಾರಗಳ ಬಗ್ಗೆ ಪ್ರಶ್ನೆ ಮಾಡೋ ಕಡೆ ಅದನ್ನು ಪ್ರಶ್ನೆ ಮಾಡ್ತಾ, ಪ್ರತಿಭಟಿಸಬೇಕಾದ ಕಡೆ ಪ್ರತಿಭಟನೆ ಮಾಡ್ತಾ, ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ಇರಬೇಕಾದಂತಹ ಒಂದು ಸಾಕ್ಷಿ ಪ್ರಜ್ಞೆ ಅಂತ ಏನಿರುತ್ತೆ ಅದನ್ನು ನಿಜವಾಗ್ಲೂ ಅಕ್ಷರಶಃ ಆ ಸಾಕ್ಷಿ ಪ್ರಜ್ಞೆಯನ್ನ ಈ ವೈದ್ಯರು ಜೀವಂತವಾಗಿರಿಸಿದ್ದಾರೆ. ಪ್ರ ಬದುಕಿನ ಪ್ರತಿ ಕ್ಷಣ ಕೂಡ ಹೋರಾಟಕ್ಕಾಗಿ ತಮ್ಮನ್ನು ತಾವು ಮೀಸಲಿಟ್ಕೊಂಡಿದ್ದಾರೆ. ಬನ್ನಿ, ಬಿಂಬ ಮಾಧ್ಯಮ ಮನೆ ನಡೆಸ್ಕೊಡುವಂತಹ ಈ ಕಾರ್ಯಕ್ರಮದಲ್ಲಿ ಅವರ ಸಂದರ್ಶನಕ್ಕೆ ನಾವೆಲ್ಲರೂ ಕಿವಿಯಾಗೋಣ ಅಂತ ಹೇಳ್ತಾ ಈಗ ಅವರ ಮನೆಗೆ ಭೇಟಿ ಕೊಡೋಣ. ನಮಸ್ತೆ ವೀಕ್ಷಕರೇ, ಈ ದಿನ ನಮ್ಮೊಂದಿಗೆ ವಿರಾಜಪೇಟೆಯ ಹೆಸರಾಂತ ವೈದ್ಯರಾದ ಡಾಕ್ಟರ್ I R Durgaprasad ಅವರಿದ್ದಾರೆ. ಬನ್ನಿ, ವೈದ್ಯರೊಂದಿಗೆ ನಮ್ಮ ವಿರಾಜಪೇಟೆಗೆ ಸಂಬಂಧಿಸಿದಂತಹ ಹಲವಾರು ವಿಚಾರಗಳ ಬಗ್ಗೆ ಸಾಕಷ್ಟು ಚರ್ಚೆ ಮಾಡೋಣ. ನಮಸ್ತೆ ಡಾಕ್ಟರ್. ಕಾರ್ಯಕ್ರಮ ವಿರಾಜಪೇಟೆಯಲ್ಲಿ ಒಂದು ಇತ್ತೀಚಿನ ವರ್ಷಗಳಲ್ಲಿ ಒಂದು ಸದ್ದು ಮಾಡಿದ ವಿಚಾರ ಅಂತಂದ್ರೆ ಅದು ಮುಖ್ಯ ರಸ್ತೆಯ ಅಗಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅದರಲ್ಲಿ ನೀವು ಆ ರಸ್ತೆ ಹೋರಾಟ ಸಮಿತಿಯಲ್ಲಿ ಕೂಡ ನೀವು ಸಕ್ರಿಯರಾಗಿದ್ರಿ. ಈಗ ಆ ವಿಚಾರ ನ್ಯಾಯಾಲಯದ ಅಂಗಳದಲ್ಲಿದೆ. ಆದರೆ ವಿರಾಜಪೇಟೆ ಮುಖ್ಯ ರಸ್ತೆ ಅದೇ ಸ್ಥಿತಿಯಲ್ಲಿದೆ. ಕೆಲವರೆಲ್ಲ ರಸ್ತೆ ಮಾರ್ಜಿನ್ ಬಿಟ್ಟು ಶಾಪ್ಗಳನ್ನು ಒಡೆದು ಕಟ್ಟುವಂಥವ್ರು ಕಟ್ತಾ ಇದ್ದಾರೆ, ಇರೋರು ಹಾಗೇ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಈ ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಾಗ ವಿರಾಜಪೇಟೆ ರಸ್ತೆ ಅಗಲೀಕರಣ ಹೇಳಬೇಕಂತಂದರೆ,
ಹ್ಮ್
ರಸ್ತೆಯ ಅಗಲೀಕರಣಕ್ಕೆ ನಮ್ಮದು ವಿರೋಧ ಇಲ್ಲ, ಇರಲಿಲ್ಲ.
ಹ್ಮ್ ಹೌದು.
ಈಗ ನಾನು ಹೇಳ್ತೇನೆ, ಮೊ ಪ್ರಾರಂಭದಲ್ಲಿ ಕಾಂತಿ ಬೆಳ್ಳಿಯಪ್ಪನವರಿದ್ದ ಅಧ್ಯಕ್ಷರಾಗಿದ್ದಾಗ ಈ ಪ್ರಶ್ನೆ ಮಾತು ಬಂತು.
ಹ್ಮ್
ಆಗ ಇವರನ್ನು ಅವರು ಹೊಡಿತಾರೆ, ನಾನಾಗ ಇನ್ನೊಬ್ಬರು ಹಿರಿಯ ವಕೀಲರ ಹತ್ರ ಮಾತಾಡಿದೆ. ಸುರಿಗೆ ಅವರೇನು ಹೇಳಿದರು ಅಂತಂದರೆ, ನೋಟ್ ನಿಮಗೆ ಅದು ಅವ್ರು ನೋಟಿಸ್ ಕೊಡದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಒಂದು ಅಭಿಪ್ರಾಯ ಬಂತ ಏನಂದರೆ, ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅವರೇನು ಜಬರ್ದಸ್ತಿಯಲ್ಲಿ ಮಾಡ್ತೇವೆ ಅಂತ ಅನ್ನೋ ಒಂದು ರೀತಿಯಲ್ಲಿ ಹೇಳ್ಕೊಂಡು ನಡೆದರು.
ಹ್ಮ್
ಆಗ ನಾನು ಮತ್ತು ಕೆಲವರನ್ನು ಕರೆದು ಸಭೆ ಮಾಡಿ ನಾವು ಏಕೆ ಸುಬ್ಬಯ್ಯನವ್ರ ಮೂಲಕ ಸುಬ್ಬಯ್ಯನವರೊಂದಿಗೆ ಕಂಡ ನಂತರ ಸುಬ್ಬಯ್ಯನವರು ಅವರು ನೋಟಿಸ್ ಕಳಿಸಿದರು ಪಂಚಾಯತಿಗೆ. ಅದು ಅಲ್ಲಿಗೆ ನಿಂತಿತ್ತು. ಅದರ ನಂತರ ಮತ್ತೆ ಪುನಃ ಈಗ ಪ್ರಶ್ನೆ ಮತ್ತೆ ಅದು ಬಂತು. ರಸ್ ರಸ್
ಇದೆಷ್ಟು ವರ್ಷಗಳ ಹಿಂದೆ ಹೇಳ್ತಿರೋದಿರ್ಬೋದು ಡಾಕ್ಟರ್?
ಈಗ ಸರಿಯಾಗಿ ನನಗೆ ನೆನಪಾಗುವುದಿಲ್ಲ, ಒಂದು ಎಂಟತ್ತು ವರ್ಷ ಇರಬಹುದು ಅಂತ ನಾವು ಅಂದಾಜು.
ಹಾಂ, ಒಟ್ಟಿಗೆ ಅವರ ಅವಧಿ ಅಧಿಕಾರ ಅಧ್ಯಕ್ಷರಾಗಿ.
ಏಕೆ ಸುಬ್ಬಯ್ಯನವರಿದ್ದ ಕಾಲದಲ್ಲಿ ಅವರು ಬರೀ ಪಂಚಾಯತಿಗೆ ನೋಟಿಸ್ ಅಷ್ಟೇ ಕಳಿಸಿದ್ದು, ಅಲ್ಲಿಗೆ ನಿಂತೋಯ್ತು.
ಹಾಂ. ಹ್ಮ್ ಹ್ಮ್
ಮತ್ತೆ ಬಂದದ್ದು ಈಗ ಕೆ ಜಿ ಬೊಪ್ಪಯ್ಯನವರು ಮತ್ತೆ ಬಂದು ಬಂದು ಅವರು ಅಲ್ಲಿ ಚರ್ಚ್ ಸ್ಕೂಲ್ನಲ್ಲಿ ಸಭೆ ಕರೆದು ಅಗಲ ಮಾಡ್ತಾರೆ.
ಹೌದು. ಹ್ಮ್
ಈಗ ಅಗಲ ಮಾಡುವುದಕ್ಕೆ ನಮ್ಮದೆಲ್ಲ ಆಕ್ಷೇಪ.
ಹ್ಮ್
ಸರಿ, ನೀವು ಕಟ್ಟಡವನ್ನು ನೀವು ಅಗಲ ಮಾಡಬೇಕು ಅಂತಿದ್ದರೆ ನಿಮಗೆ ಕಟ್ಟಡ ಬೇಕಾದರೆ ಅದು ಕಾನೂನು ರೀತಿಯಲ್ಲಿ ಮಾಡಿ, ಅದಕ್ಕೆ ಕಾಂಪನ್ಸೇಷನ್ ಕೊಡಬೇಕು ಅಂತ ಏನೋ ನಿಯಮಗಳಿದೆ, ಆ ರೀತಿಯಲ್ಲಿ ಮಾಡಿ. ಮಾಡುವುದಕ್ಕೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ಅದನ್ನು ಹೊಡಿತೇವೆ ಬಡಿತೇವೆ ಅಂತ ಹೇಳಿ ಹೇಳುವಾಗ ಇಲ್ಲಿ ಒಂದು ಹೋರಾಟ ಸಮಿತಿಯ ರಚನೆಯಾಗಿ ಕೋರ್ಟಿಗೆ ಹೋಗಿರುವಂಥದ್ದು.
ಹ್ಮ್ ಹೌದು.
ಈಗ ರಸ್ತೆಯನ್ನು ಅವರು ಆಗ ನಾವು ಕಸ್ತೂರಿ ಇದರಿಂದ ನಮ್ಮ ಸಮಿತಿಯಿಂದ ನಾವು ಸಲಹೆಗಳನ್ನು ಕೊಟ್ಟಿದ್ದೆವು.
ಹ್ಮ್ ಹ್ಮ್
ರಸ್ತೆ ರಿಪೇರಿ ಮಾಡಿ, ನೀವು ಅಗಲೀಕರಣ ಅಗತ್ಯ ಇಲ್ಲ, ಚರಂಡಿಯಿಂದ ಚರಂಡಿಯವರೆಗೆ ರಸ್ ಚರಂಡಿಗಳನ್ನು ಸುರುವಿಗೆ ಸರಿ ಮಾಡಿ, ಸರಿಯಾಗಿ ಹರಿದು ಹೋಗುವಾಗ ಚರಂಡಿಯಿಂದ ಚರಂಡಿಗೆ ಲೆವೆಲ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಇವತ್ತೇನಿದೆ ಅಂತಂದರೆ ರಸ್ತೆ ತುಂಬ ಹಾಳಿದೆ.
ಹೌದು.
ಹಾಳಾದದ್ರಿಂದ ಮಧ್ಯದಲ್ಲಿ ಮಾತ್ರ ದಾರಿ, ಸೊ ವೆಹಿಕಲ್ಗಳು ಮಧ್ಯಕ್ಕೆ ಬರಲಿಕ್ಕೆ ನೋಡ್ತಾರೆ, ಸೈಡ್ನಿಂದ ಜನ ನಡೆದು ಹೋಗಲಿಕ್ಕೆ ಜನರಿಗೆ ಸಾಧ್ಯ ಇಲ್ಲ.
ಹ್ಮ್
ಯಾಕಂತಂದರೆ ಗುಂಡಿ ಮೇ ಎತ್ತರ ಎಲ್ಲ ಉಂಟು, ಯಾರು ಕರೆಕ್ಟ್ ಲೆವೆಲ್ ಮಾಡಿ.
ಹೌದು.
ಮತ್ತು ಮುಖ್ಯ ಸಮಸ್ಯೆ ನಮಗೆ ಕಾಣುವಂಥದ್ದು ಇಲ್ಲಿ ದೊಡ್ಡೊಟ್ಟಿ ಚೌಕಿಯಿಂದ ಮೂರ್ನಾಲ್ಕು ಜಂಕ್ಷನ್ ಅವರು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಸರಿ ಮಾಡಿ, ದೊಡ್ಡ ದೊಡ್ಡ ವೆಹಿಕಲ್ಗಳನ್ನು ಇಲ್ಲಿ ನಿಲ್ಲಿಸುವುದನ್ನು ಬಿಡಬೇಕು.
ಹ್ಮ್
ಈ ರೀತಿಯಾಗಿ ನಾವು ಒಂದು ಪಟ್ಟಿ ಮಾಡಿ ಪರ್ಯಾಯ ವಿವರಣೆಯನ್ನು ಕೊಟ್ಟಿದ್ದೇವೆ.
ಹ್ಮ್
ಕೊಟ್ಟು ನೀವು ಇದನ್ನು ಮಾಡಿ, ಇದನ್ನು ಮಾಡಿದ ನಂತರ ನಿಮಗೆ ಸಮಸ್ಯೆ ಇದೆಯಾ ಅದು ನೋಡುವ, ಅನುಭವಿಸುವ.
ಹ್ಮ್ ಹ್ಮ್
ಆದರೆ ಅವರು ಅದನ್ನು ಮಾಡಲಿಕ್ಕೆ ತಯಾರಿಲ್ಲ. ಅವರಿಗೆ ಒಂದು ದೊಡ್ಡ ಖರ್ಚಿನ ಯೋಜನೆ ಬೇಕು.
ಹ್ಮ್
ಅಗಲೀಕರಣ ಅಗಲೀಕರಣದ ಹೆಸರಿನಲ್ಲಿ ಬಿಲ್ಡಿಂಗ್ಗಳು ಒಡೆಯುವುದು, ಬಿಲ್ಡಿಂಗ್ಗಳ ಇದನ್ನು ಅಗಲೀಕರಣ ಬೇಕು, ಬಿಲ್ಡಿಂಗ್ಗಳು ಒಡಿಬೇಕು ಅಂತ ಹೇಳ್ತಾರೆ.
ಹ್ಮ್.
ಇಲ್ಲಿ ನೋಡಿ, ಇವತ್ತು ಅನೇಕ ಅನಧಿಕೃತ ಕಟ್ಟಡಗಳು ಕಟ್ಟಿದೆ ಕಟ್ಟಿದ್ದಾರೆ.
ಹ್ಮ್.
ಹೊಸ ಕಟ್ಟಡಗಳು ಬಂದಾಗ ಕಟ್ಟಡದ ಅಡೀ ಭಾಗ ತಳಭಾಗದಲ್ಲಿ ವಾಹನ ಪಾರ್ಕಿಂಗ್ ಮಾಡಬೇಕು ಅಂತ.
ಹೌದು. ಹ್ಮ್.
ಹೊಸ ಕಟ್ಟಡಗಳು ಪಾರ್ಕಿಂಗ್ ವ್ಯವಸ್ಥೆ ಮಾಡಲಿಲ್ಲ.
ಹೌದು.
ಅದ್ರ ಬಗ್ಗೆ ಇವರೇನು ಮಾಡಿದ್ದಾರೆ?
ಹ್ಮ್.
ಹಾಗೆ ಆ ಪಾ ಅದು ಅಷ್ಟು ಜ ನಿಮಗೆ ಸಂದರ್ಭ ಆಗ ಯಾಕೆ ಅವರು ಅದನ್ನು ತಡೀತಾ ಇಲ್ಲ? ಅವ್ರಿಗೆ ಗೊತ್ತಿಲ್ವಾ? ಪಂಚಾಯತ್ನಲ್ಲಿರುವವರಿಗೆ ಗೊತ್ತಿದೆ.
ಹ್ಮ್.
ಇದು ಏನಾದರೂ ಅವರ ಕೈ ಬಿಸಿ ಮಾಡಿದರೆ ಅವರು ಅದನ್ನೇನು ಮಾಡೋದಿಲ್ಲ. ಆಗ ಅಲ್ಲಿ ಕಾನೂನು ಬಾಹಿರವಾಗಿ ಅವರು ಅದನ್ನು ಬೆಂಬಲಿಸ್ತಾ ಇದ್ದಾರೆ.
ಹ್ಮ್.
ಮತ್ತು ನಮ್ಮ ಹತ್ರ ಬಂದು ಹೇಳ್ತಾರೆ ನೀವು ಬಿಲ್ಡಿಂಗ್ ಹೊಡೀರಿ ಅಂತ. ಆಗ ಹೇಳ್ತಾರೆ, ನಾನು ಹೇಳಿದೆ ನೋಡಿ ಬಿಲ್ಡಿಂಗ್ ಅದಕ್ಕೆ ನಾವು ಬಿಲ್ಡಿಂಗ್ ಹೊಡಿ ಇದಕ್ಕೆ ಅಗಲೀಕರಣಕ್ಕೆ ನಮ್ಮ ವಿರೋಧ ಇಲ್ಲ, ನಾವು ಬೇಕಾದರೆ ಬಿಲ್ಡಿಂಗ್ ಕೊಡ್ತೇವೆ, ಈ ಕೈಯಲ್ಲಿ ಕಾಂಪನ್ಸೇಷನ್ ಕೊಡಿ, ಈ ಕೈಯಲ್ಲಿ ಜಾಗ ಕೊಟ್ಬಿಡ್ತೇವೆ ಅಂತ
ಹ್ಮ್.
ನಾವು ಕೊಡ್ತೇವೆ. ಮತ್ತು ಗೌರ್ಮೆಂಟ್ ಹತ್ರ ದುಡ್ಡಿಲ್ಲ ಅಂತ ಹೇಳೋದು ಶುದ್ಧ ಸುಳ್ಳು.
ಹ್ಮ್.
ಬೇಡದ್ದಕ್ಕೆ ಕಮಿಷನ್ ತಗೊಳ್ಳೋದನ್ನು ನಿಲ್ಲಿಸಿದರೆ, ಕೆಲಸಗಳನ್ನು ಕರೆಕ್ಟಾಗಿ ಮಾಡಿದರೆ ಬೇಕಾದಷ್ಟು ದುಡ್ಡಿದೆ,
ಹೌದು.
ದುಡ್ಡು ಅಪವ್ಯಯ ಆಗ್ತಾ ಇದೆ. ಸೊ ಅದನ್ನು ತಡೀರಿ, ಕಾಂಪನ್ಸೇಷನ್ ಕೊಡಿ, ಮಾಡಿ.
ಹ್ಮ್.
ಈಗ ನಾವು ಫಸ್ಟ್ ಕೊಟ್ಟಿರುವಂಥದ್ದು ನಮ್ಮದು ಸಲಹೆ, ರಸ್ತೆಯನ್ನು ಹೇಗೆ ಕಾಂಪ ಇದು ನೀವು ಇರುವ ರಸ್ತೆಯನ್ನು ನೀವು ಸರಿ ಮಾಡಿ ಹೇಗೆ ವಾಹನಗಳನ್ನು ಕಂಟ್ರೋಲ್ ಮಾಡೋದ್ರಿಂದ ನಿಮಗೆ ಹೇಗೆ ಅದನ್ನು ಇದನ್ನು ಈ ಸಮಸ್ಯೆ ಬಗೆಹರಿಸಬಹುದು ಅಂತ ನಾವು ತೋರಿಸ್ಕೊಟ್ಟಿದ್ದೇವೆ.
ಹೌದು.
ಅದನ್ನು ಅವರು ಇಂಪ್ಲಿಮೆಂಟ್ ಮಾಡಿ ಅಥವಾ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಯಾಕಾಗಿ ಈ ಪಾಯಿಂಟ್ ನಮಗೆ ಆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಅವ್ರು ಹೇಳಬೇಕು.
ಹ್ಮ್. ಹ್ಮ್.
ಅದನ್ನು ಅವರು ಯಾರು ಹೇಳ್ತಾ ಇಲ್ಲ.
ಹ್ಮ್. ಯಾರು ನಿಮ್ಮನ್ನು ಪುರಸಭೆ ವತಿಯಿಂದ ಅಪ್ರೋಚ್ ಆಗಿಲ್ಲ ಸಮಿತಿಯವರು?
ಅಲ್ಲ, ನಮ್ಮನ್ನು ಸಮಿತಿಯವರಿಗೆ ನಮಗೆ ಅವರು ಉತ್ತರ ಹೇಳಲಿಲ್ಲ.
ಹ್ಮ್.
ಬೇರೆ ಬೇರೆ ರೀತಿಯಲ್ಲಿ ಮನವಿ ಕೊಟ್ಟಿದ್ದೇವೆ. ಅಂದರೆ ಹಿಂದಿನ ಕಮಿಟಿಯವರಿಗೂ ಹೇಳಿದ್ದೇವೆ, ಕೆ ಜಿ ಬೋಪಯ್ಯನವರು ಇದ್ದಾಗಲೂ ಹೇಳಿದ್ದೇವೆ, ಪೊನ್ನಣ್ಣನವರು ಬಂದಾಗಲೂ ನಾವು ಮನವಿ ಮನವಿ ಕೊಟ್ಟಿದ್ದೇವೆ. ನಾನು ನಾಗರಿ ಸಮಿತಿಯಿಂದಲೂ ಒಂದು ಮನವಿ ಕೊಟ್ಟಿದ್ದೇವೆ.
ಹ್ಮ್.
ಆ ನಾಗರಿ ಸಮಿತಿಯಲ್ಲಿ ಪಟ್ಟಣದ ಸಮಸ್ಯೆಗಳ ಬಗ್ಗೆ ಹೇಳುವಾಗ ಈ ಪ್ರಶ್ನೆಯನ್ನು ನಾನು ವಿವರಿಸಿದ್ದೇನೆ.
ಹ್ಮ್.
ಆದರೆ ಅವರು ಯಾರೂ ಅದನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ. ಫಸ್ಟ್ ನಾವು ಹೇಳೋ ನಾ ಈಗ ಯಾರು ಮೊನ್ನೆ ನನ್ನ ಹತ್ರ ಮಾತನಾಡಿದ್ರು, ನಾನು ಹೇಳಿದೆ, ಶುರುವಿಗೆ ನೀವು ಹೊಸದಾಗಿ ಕಟ್ಟಿದ ಬಿಲ್ಡಿಂಗ್ನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಸಿ, ಮಾಡಿಸ್ಕೊಂಡು ಬನ್ನಿ ಮತ್ತೆ ಮಾತಾಡಿ.
ಹ್ಮ್. ಹ್ಮ್.
ಮತ್ತು ನಾವು ರಸ್ತೆ ರಿಪೇರಿ ಮಾಡಿ ಈಗ ಮಾಡಬೇಡಿ ಅಂತ ನಾವು ಹೇಳಿಲ್ಲ.
ಹಾಂ.
ರಸ್ತೆಯನ್ನು ದುರಸ್ತಿ ಮಾಡಬೇಡಿ ಅಂತ ಕೋರ್ಟ್ನಲ್ಲಿ ಆ ಕೇಸ್ ಅಲ್ಲ.
ಹ್ಮ್.
ಇತ್ತೀಚೆಗೆ ಚೀಫ್ ಆಫೀಸರ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನ್ಯಾಯಾಲಯದಲ್ಲಿರುವುದರಿಂದ ಅದು ಶುದ್ಧ ಸುಳ್ಳು.
ಹೌದು, ನ್ಯಾಯಾಲಯದಲ್ಲಿರೋದ್ರಿಂದ. ಹ್ಮ್.
ನ್ಯಾಯಾಲಯದಲ್ಲಿರುವುದು ನಿಮ್ಮ ರಸ್ತೆ ರಿಪೇರಿ ಮಾಡುವುದಕ್ಕೆ ಯಾವುದೇ ಅಡ್ಡಿ ಇಲ್ಲ.
ಹ್ಮ್.
ರಸ್ತೆಯನ್ನು ದುರಸ್ತಿ ಮಾಡುವುದು, ಚರಂಡಿ ಸರಿ ಮಾಡುವುದು, ಇದಕ್ಕೆ ಯಾವ ಆಕ್ಷೇಪ ಇದು ಇಲ್ಲ. ನಮಗೆ ಬರೀ ರಸ್ತೆಯನ್ನು ಅಗಲೀಕರಣಿಸುವುದಕ್ಕೆ ನೀವು ನಮ್ಮ ಬಿಲ್ಡಿಂಗನ್ನು ತೆಗೆಯುವುದಾದರೆ ಬಿಲ್ಡಿಂಗಿಗೆ ಕಾಂಪನ್ಸೇಷನ್, ಇದು ಮೇನ್ ಪಾಯಿಂಟ್ ಇರುವಂಥದ್ದು.
ಹ್ಮ್.
ಅದನ್ನು ಅವ್ರು ಮಾಡಲಿಕ್ಕೆ ತಯಾರಿಲ್ಲ. ಅವರಿಗೆ ದೊಡ್ಡ ಹಣದ ಖರ್ಚಿನ, ಈಗ ನಾವು ಹೇಳಿದ ಯೋಜನೆಗಳನ್ನು ಅವರು ಅನುಷ್ಠಾನಕ್ಕೆ ತರುವುದಾದರೆ ಖರ್ಚು ತುಂಬ ಕಮ್ಮಿ, ಕಮ್ಮಿ ಖರ್ಚಿನ ಯೋಜನೆ ಅವರಿಗೆ ಬೇಡ.
ಹ್ಮ್.
ಇದರಲ್ಲಿ ಆಸಕ್ತಿ ಇರುವುದು ಕೆಲವು ಕೌನ್ಸಿಲರ್ಸಿಗೆ ಇದರಲ್ಲಿ ಇದ್ದಾರೆ ಸ್ವಹಿತಾಸಕ್ತಿಯವರು, ಅವರಿಗೆ ದೊಡ್ಡ ಯೋಜನೆಗಳು ಬೇಕು.
ಹ್ಮ್. ಹ್ಮ್.
ಅದೇ ಇರೋದು ಸಮಸ್ಯೆ. ಹಾಗಾಗಿ ನಾವು ಕೋರ್ಟಿಗೆ ಹೋಗಿದ್ದೇವೆ. ಕೋರ್ಟ್ ಅದನ್ನು ಕೇಸ್ ತೀರ್ಮಾನ ಆಗಲಿ,
ಹ್ಮ್.
ಆಗ ಅದು ಸಮಸ್ಯೆ ಬಗೆಹರಿಬೇಕಷ್ಟೆ.
ಸರಿ.
ಇಲ್ಲದೇ ಇದ್ದರೆ ಅವರು ನಾವು ಕೊಟ್ಟ ಆಲ್ಟರ್ನೇಟಿವನ್ನು ಅವರು ಪರಿಗಣಿಸಿದರೆ
ಇಷ್ಟೊತ್ತಿಗೆ ರಸ್ತೆ ಹೋಗೋದು.
ಮುಗಿ. ಮತ್ತೆ ರಸ್ತೆ ರಿಪೇರಿ ಮಾಡಬೇಡಿ ಅಂತ ಇಲ್ಲವೇ ಇಲ್ಲ. ರಸ್ತೆ ರಿಪೇರಿಗೆ ನಮ್ಮಿಂದ ಯಾವ ಆಕ್ಷೇಪವೂ ಇಲ್ಲ. ರಸ್ ಉದ್ದೇಶಪೂರ್ವಕವಾಗಿ ಅವರು ರಸ್ತೆ ರಿಪೇರಿ ಮಾಡದೆ ಹಾಗೆ ಬಿಟ್ಟಿದ್ದಾರೆ.
ಹ್ಮ್.
ಅದು ಅವರ ತಪ್ಪು ಅಷ್ಟೇ, ನಮ್ಮಿಂದ ಅಲ್ಲ.
ಡಾಕ್ಟರ್, ಈಗ ಕೊಡಗಲ್ಲಿ ಅತಿ ಹೆಚ್ಚು ಕೂಲಿ ಕಾರ್ಮಿಕರಿದ್ದಾರೆ, ಹಾಗೆ ಮಹಿಳಾ ಕೂಲಿ ಕಾರ್ಮಿಕರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಇತ್ತೀಚೆಗೆ ಒಂದು ಅಧ್ಯಯನ ಪ್ರಜಾವಾಣಿನಲ್ಲಿ ನಾನು ಓದಿದ್ದೆ, ಅಂದರೆ ಜೇನು ಕುರುಬರ ಈ ಬುಡಕಟ್ಟು ಜನಾಂಗದವ್ರದ್ದು ಒಂದು ಇದು ಮಾಡಿದಾಗ ಅದರಲ್ಲಿ ಈ ಜೇನು ಕುರುಬರು ಜೀವನ ಸ್ಥಿತಿ ತುಂಬ ಒಂದು ಕೆಳಮಟ್ಟದಲ್ಲಿದೆ. ಇವರು ಬೆಟ್ಟ ಕುರುಬರು ಸ್ವಲ್ಪ ಶಿಕ್ಷಣ, ಆರೋಗ್ಯ ಇಂಥ ವಿಚಾರಗಳಲ್ಲಿ ಸ್ವಲ್ಪ ಅವರಲ್ಲಿ ಒಂದು ಸುಧಾರಣೆ ಇದೆ ಅಂತ ಒಂದು ಬಂದಿತ್ತು. ಹಾಗೆ ನಮ್ಮ ಇದರಲ್ಲಿ ಕೊಡಗಲ್ಲಿ ಒಟ್ಟು ಐವತ್ನಾಲ್ಕು ಸಾವಿರಕ್ಕಿಂತ ಅಧಿಕ ಬುಡಕಟ್ಟು ಜನಾಂಗದವರು ಎಲ್ಲರೂ ಇದ್ದಾರೆ. ಹೆಚ್ಚಿನವರು ಕೂಲಿ ಕಾರ್ಮಿಕರಾಗಿದ್ದಾರೆ, ಬುಡಕಟ್ಟು ಜನಾಂಗಗಳಿರ್ಬೋದು ಅಥವಾ ಇತರರು ಇರ್ಬೋದು. ನೀವು ಗಮನಿಸಿದ ಹಾಗೆ ನೀವು ಒಂದು ಕಾರ್ಮಿಕ ಮುಖಂಡರಾಗಿ ನೋಡೋದಾದರೆ ಅಥವಾ ಒಬ್ಬರು ವೈದ್ಯರಾಗೂ ನೀವು ಸಾಕಷ್ಟು ಜನರನ್ನ ನಿಮ್ಮ ಹತ್ರ ಬಂದಿರ್ತಾರೆ, ನೀವು ಅವ್ರಿಗೆ ನಿಮ್ಮ ಒಂದು ಸರ್ವಿಸ್ನ ಕೊಟ್ಟಿರ್ತೀರ, ಅವರ ಆರೋಗ್ಯ ಇರಬಹುದು, ಅವರ ಒಂದು ಜೀವನ ಮಟ್ಟ ಹೇಗಿದೆ ಅಂತ, ಕೊಡಗಲ್ಲಿ ಒಂದು ಕೂಲಿ ಕಾರ್ಮಿಕರ ಜೀವನ ಸ್ಥಿತಿ ಹೇಗಿದೆ ಅಂತ.
ಕೊಡಗು ಕರ್ನಾಟಕದ ಭಾಗ, ಕರ್ನಾಟಕ ಭಾರತದ ಭಾಗ.
ಹ್ಮ್. ಹ್ಮ್.
ಭಾರತದಲ್ಲಿ ದುಡಿಯುವ ಜನರು, ಕಾರ್ಮಿಕರ ಸ್ಥಿತಿ ಹೇಗೆ, ಹಾಗೆ ಕೊಡಗಿನ ಸ್ಥಿತಿ.
ಹ್ಮ್.
ಇಲ್ಲಿ ತೋಟ ಕಾರ್ಮಿಕರು ಮತ್ತು ಗದ್ದೆ ಹೊಲಗಳಲ್ಲಿ ಕೆಲಸ ಮಾಡುವವರ ಕಾರ್ಯ ಕೃಷಿ ಕಾರ್ಮಿಕರು, ಇವರ ಸಂಖ್ಯೆ ಜಾಸ್ತಿ ಇದೆ.
ಹ್ಮ್. ಹ್ಮ್.
ಅಲ್ಲಿ ಅವರು ಸಂಘಟಿತರಾದ ಕಾರ್ಮಿಕರಿಗೆ, ತೋಟ ಕಾರ್ಮಿಕರಿಗೆಲ್ಲ ಸ್ವಲ್ಪ ಸವಲತ್ತುಗಳು ಸಿಗ್ತವೆ, ಉಳಿದವರಿಗೆ ಸಿಕ್ಕೋದಿಲ್ಲ.
ಹ್ಮ್.
ಮತ್ತು ಈ ಇವರು ಬುಡಕಟ್ಟು ಜನರು ಅವರು ಸಂಘಟಿತರಾಗಿ ಇಲ್ಲ. ಆದ್ದರಿಂದ ಸ್ವಾಭಾವಿಕವಾಗಿ ಅವರಿಗೆ ಸೌಕರ್ಯಗಳು ಸಹ ಸಿಕ್ಕಬೇಕಾದ ಸೌಕರ್ಯಗಳು ಸಿಗ್ತಾ ಇಲ್ಲ.
ಹ್ಮ್.
ಎಲ್ಲಿಯೋ ಅಲ್ಲಿ ಇಲ್ಲಿ ಕೆಲವರಿಗೆ ಸಿಕ್ಕುತ್ತಾ ಇರಬಹುದು ಹೊರತು ಬಹುತೇಕ ಮಂದಿ ಅತ್ಯಂತ ಆರ್ಥಿಕವಾಗಿ ದಯನೀಯ ಸ್ಥಿತಿಯಲ್ಲಿದ್ದಾರೆ.
ಹ್ಮ್.
ಆರ್ಥಿಕವಾಗಿ ದಯನೀಯ ಸ್ಥಿತಿಯಲ್ಲಿದ್ದಾರೆ ಮತ್ತು ಸಾಮಾಜಿಕವಾಗಿಯೂ ಅದೇ ಸ್ಥಿತಿ. ಏನೋ ಈಗ ಸ್ವಲ್ಪ ನಾನು ಗಮನಿಸುವ ಹಾಗೆ ಸ್ವಲ್ಪ ಸರ್ಕಾರದ ಯೋಜನೆಗಳು ಶಾಲೆಗಳಲ್ಲಿ ಬಂದಿರುವುದರಿಂದ ಟ್ರೈಬಲ್ ಮಕ್ಕಳು ಸ್ವಲ್ಪ ಶಾಲೆಗೆಲ್ಲ ಈಗ ಹೋಗ್ ಹೋಗುವುದನ್ನು ನಾವು ಗಮನಿಸ್ತಾ ಇದ್ದೇವೆ.
ಹ್ಮ್ ಹೌದು.
ಆದರೂ ಸಹ ಒಟ್ಟು ಅವರ ಲೆಕ್ಕಾಚಾರ ನೋಡಿದರೆ ಅವರ ಸ್ಥಿತಿ ಇನ್ನೂ, ಅವರ ವಸತಿ ಸೌಕರ್ಯಗಳನ್ನು, ಅವರ ಮನೆಗಳನ್ನು ಎಲ್ಲ ನೋಡಿದರೆ ಇನ್ನೂ ತುಂಬ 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 ಬದಲಾವಣೆ ಬರಬೇಕಾಗಿದೆ.
ಆ ವರದಿನಲ್ಲಿ ಮತ್ತೊಂದು ಅಂಶ ಇತ್ತು ಡಾಕ್ಟರ್.
ನೋಡಿ ನೋಡಿ
ಹ್ಮ್
ಹಿಂದೆ ಮಂತ್ರಿಗಳು, ಒಬ್ಬ ಮಂತ್ರಿ, ಅವರು ಅವರ ಹೆಸರು ಈಗ ನೆನಪಾಗ್ತಾ ಇಲ್ಲ, ಅವರ ಬರ್ತ್ಡೇಗೆ ಅವರು ಕುಶಾಲನಗರದಲ್ಲಿ ಬಂದು ಬುಡಕಟ್ಟು ಜನರಿಗೆ ಟಾರ್ಪಾಲ್ ಹಂಚಿದರು.
ಹ್ಮ್ ಹ್ಮ್ ಹ್ಮ್
ಅಂದರೆ ನೀವು ಇನ್ನೂ ಸಹ ಮನೆ ಕಟ್ಟಬೇಕು ಅಂತ ಅವರಿಗೆ ಮನಸ್ಸು ಆಗಲಿಲ್ಲ. ಅವರಿಗೆ ಬರೀ ಒಂದು ಟಾರ್ಪಾಲ್, ನಿಮ್ಮ ಮನೆಗೆ ಒಂದು ಟಾರ್ಪಾಲ್ ಹೊದಿಸಿದ್ದು, ಅದನ್ನು ಇವರು ತಮ್ಮ ಒಂದು ದೊಡ್ಡ ಸಾಧನೆ ಅಂತ ಹೇಳುವ ರೀತಿಯಲ್ಲಿ ತೋರಿಸಿದರು.
ಹ್ಮ್
ಆಗ ಆ ಅಧಿಕಾರದಲ್ಲಿ ಇರುವವರ ಮನಸ್ಥಿತಿ ಏನು ಅಂತ ನಮಗೆ ಅರ್ಥ ಆಗ್ತದೆ. ಅವರಿಗೆ ನಾವು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆದಮೇಲೆ ಆ ಮಟ್ಟದವರು ಅವರಿಗೆ ಒಂದು ಕನಿಷ್ಠ ಮನೆಗಳನ್ನು ಕಟ್ಟಿಕೊಡಬೇಕು ಅಂತನ್ನುವುದಲ್ಲ, ಅವರಿನ್ನೂ ಟಾರ್ಪಾಲ್ನಲ್ಲೇ ಇರಬೇಕು, ಅವರು ಟೆಂಟ್ಗಳಲ್ಲೇ ಇರಬೇಕು.
ಹ್ಮ್
ಆ ಹೊಸ ಟೆಂಟ್ ಹಾಕಿ ಕೊಟ್ಟಿದ್ದೇವೆ, ಅದೇ ನಾವು ದೊ ಮಾಡಿದ ದೊಡ್ಡ ಸಾಧನೆ ಅಂತನ್ನುವ ರೀತಿಯಲ್ಲಿ ಇತ್ತೀಚೆಗೆ ನೀವು ಗಮನಿಸಿದ್ದೀರಿ.
ಹ್ಮ್
ಎಂಬತ್ತು ವರ್ಷದ ಏನೋ ಬರ್ತ್ಡೇ ಮಾಡಿದರು ಒಬ್ಬರು ಮಂತ್ರಿಗಳು, ಅವರ ಹೆಸರು ನನಗೆ ನನ್ನ ಮರ್ ನೆನಪು ನೆನಪಾಗ.
ಹ್ಮ್
ಇದು ನಮ್ಮಲ್ಲಿ ಅಧಿಕಾರದಲ್ಲಿರುವವರ ಮನೋಸ್ಥಿತಿ.
ಹ್ಮ್
ಆಗ ಅವರನ್ನು ನಾವು ಮನುಷ್ಯರಾಗಿ ಕಾಣ್ತಾ ಇಲ್ಲ. ಅವರು ಏನು ಕೆಲಸ ಮಾಡಲಿಕ್ಕಿರುವ ಜನ ಒಂದು ಯಂತ್ರಗಳ ಯಂತ್ರಗಳಿಗಾದರೂ ಸ್ವಲ್ಪ ಗೌರವ ಉಂಟು, ಅವರಿಗೆ ಅಂತ ಇಲ್ಲ. ಸೊ ಅಂತಹ ಸ್ಥಿತಿಯಲ್ಲಿ ಇವತ್ತು ನಾವು ನೀವು ಹೇಳುವ ಹಾಗೆ ಪೇಪರ್ಗಳಲ್ಲಿ ಬರ್ತವೆ ಆಗಿಂದಾಗ ಅವರ ಮೂಲಭೂತ ಸೌಕರ್ಯಗಳು ಅಂತನ್ನುವುದು ಅವ್ರಿಗೆ ಕಂಡೇ ಇಲ್ಲ.
ಹ್ಮ್
ಅವರಿಗೆ ಅವರ ಮನೆ, ಅವರಿಗೆ ಒಂದು ಶುಚಿಯಾದ ಮನೆ ಇಲ್ಲ, ಇರಲಿಕ್ಕೆ ವಾಸಗಳ ಸೌಕರ್ಯಗಳಿಲ್ಲ, ಅವರಿಗೆ ಭೂಮಿ ಇರುವುದಿಲ್ಲ.
ಹ್ಮ್
ಅವರಲ್ಲಿ ಕೃಷಿ ಕೂಲಿಗಾರರೇ ಜಾಸ್ತಿ, ಭೂಮಿ ಇಲ್ಲ ಅವರಿಗೆ.
ಹ್ಮ್
ಸರ್ಕಾರ ಭೂಮಿ ಹಂಚುವಾಗ ಅವರಿಗೆ ಹಂಚುವುದಿಲ್ಲ. ಆರ್ಥಿಕವಾಗಿಯೂ ಹಾಗಾಗಿ ಆರ್ಥಿಕವಾಗಿಯೂ ಸಾಮಾಜಿಕವಾಗಿಯೂ ತುಂಬ ದಯನೀಯ ಸ್ಥಿತಿಯಲ್ಲಿ ಇವತ್ತಿಗೂ ಇದ್ದಾರೆ.
ಹ್ಮ್
ಕಾರ್ಮಿಕರು ಹಾಗೆ, ತೋಟ ಕಾರ್ಮಿಕರು ಸಂಘಟಿತರಾಗಿರುವಂತಹ ಕಾರ್ಮಿಕರು ಎಲ್ಲಿದ್ದಾರೆ, ಸಂಘಟನೆಯಲ್ಲಿದ್ದಾರೆ, ಅವರಿಗೆ ಸ್ವಲ್ಪ ಕೆಲವು ಬೆನಿಫಿಟ್ಸ್ ಎಲ್ಲ ಸ್ವಲ್ಪ ಸಿಗ್ತದೆ. ಅವರು ಸಂಘಟನೆ ಮಾಡಿ ಹೋರಾಟಗಳ ಮೂಲಕ ಹಾಗೆ ಇವನ ಸಂಘಟನೆ ಮೂಲಕ ಪಡೀತಾರೆ. ಇಲ್ಲದೇ ಇದ್ದರೆ ಅವರ ಸ್ಥಿತಿಯು ಅದೇ ರೀತಿಯಲ್ಲಿ ಇದೆ. ಅದೇನೋ ಸುಧಾರಣೆ ದೊಡ್ಡದಾಗಿ ಬಂದಿಲ್ಲ.
ಹ್ಮ್
ಶೋಷಣೆಯ ಸ್ವರೂಪಗಳು ಬದಲಾಗ್ತಾ ಇವೆ. ಪರ್ಮನೆಂಟ್ ಲೇಬರರ್ಸ್ ಬದಲು ಕ್ಯಾಶುವಲ್ ಲೇಬರರ್ಸ್ ಅಂತ ಮಾಡ್ತಾರೆ. ಕ್ಯಾಶುವಲ್ ಲೇಬರರ್ಸ್ ಆಗುವಾಗ ಅವರಿಗೆ ಅನೇಕ ಸೌಕರ್ಯಗಳನ್ನು ಕೊಡುವ ಅಗತ್ಯವೇ ಇಲ್ಲ.
ಹ್ಮ್
ಆವತ್ತೇ ಆವತ್ತಿನ ಕೂಲಿ ಕೊಟ್ಬಿಟ್ರೆ ಮುಗೀತು. ಸೊ ಶೋಷಣೆಯ ಸ್ವರೂಪ ಬದಲಾಗ್ತಾ ಇದೆ, ಅದಕ್ಕೆ ಒಂದು ಸ್ವಲ್ಪ ಪಾಲಿಶಿಂಗ್ ಬರ್ತಾ ಇದೆ.
ಹ್ಮ್
ಶೋಷಣೆ ಅದೇ ರೀತಿ ಮುಂದುವರಿತಾ ಇದೆ. ಮತ್ತು ಆರ್ಥಿಕ ಶೋಷಣೆಯಲ್ಲಿದೆ, ಅಲ್ಲಿ ಮತ್ತೆ ಉಳಿದ ಎಲ್ಲ ರೀತಿಯ ಸೌ ಶೋಷಣೆಯು ಮುಂದುವರಿತಾ ಇದೆ.
ಹ್ಮ್.
ಡಾಕ್ಟ್ರೇ, ಇತ್ತೀಚೆಗೆ ಕಸ್ತೂರಿ ರಂಗನ್ ವರದಿಯನ್ನು ನಮ್ಮ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಿ ತನ್ನ ನಿಲುವನ್ನು ಕೇಂದ್ರ ಸರ್ಕಾರಕ್ಕೆ ಸ್ಪಷ್ಟಪಡಿಸಿದೆ. ಈ ಹಿನ್ನೆಲೆಯಲ್ಲಿ ನಿಮ್ಮ ಹ್ಮ್
ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗೋದಕ್ಕೆ ಮೊದಲು ಎರಡು ಸರ್ತಿ ಕರ್ನಾ ಇಲ್ಲಿನ ನಮ್ಮ ಸಮಿತಿ, ಕಸ್ತೂರಿ ರಂಗನ್ ವಿರೋಧಿ ಸಮಿತಿ ಸಮಿತಿಯವರು ಡಾಕ್ಟರ್ ಇವರ ಅಪ್ಪಚ್ಚು ರಂಜನ್ ಅವರು ಅಧ್ಯಕ್ಷರಾಗಿದ್ದ ಸಮಿತಿ ಎರಡು ಸರ್ತಿ ಆಕ್ಷೇಪ ಹಾಕಿದ್ರು.
ಹ್ಮ್
ಇದಕ್ಕಾಗುವಾಗ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿದ್ದರು.
ಹ್ಮ್
ಆಗ ಬೊಮ್ಮಾಯಿಯವರು ಬೊಮ್ಮಾಯಿಯವರ ಮಂತ್ರಿಮಂಡಲ ಏನು ಹೇಳ್ತಾರೆ ಮಂತ್ರಿಗಳೆಲ್ಲ, ನಾವು ಇದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದೇವೆ.
ಹ್ಮ್ ಹ್ಮ್
ಬೊಮ್ಮಾಯಿಯವರು ನೇರವಾಗಿ ಡೆಲ್ಲಿಗೆ ಹೋದರು.
ಹ್ಮ್
ಆಗ ಇಲ್ಲಿನ ಒಂದು ಆರೇಳು ಜನ ಶಾಸಕರು, ಇದು ಎಂ ಪಿಗಳು ಹೋದರು.
ಹ್ಮ್
ಹೋಗಿ ಅಲ್ಲಿ ಅವರು ಆ ಮಂತ್ರಿಗಳನ್ನು ಕಂಡರು. ಆಗ ಅವರು ಒಂದು ಕಮಿಟಿಯನ್ನು ನಾವು ಕಳಿಸ್ತೇವೆ ಅಂತ ಹೇಳಿದರು ಹೇಳಿದ್ದಾರೆ.
ಹ್ಮ್
ನಂತರ ಬಂದು ಏನು ಹೇಳಿದರು, ಅವರು ಒಂದು ಕಮಿಟಿ ಕಳಿಸ್ತಾರೆ, ಸಂಜಯ್ ಕುಮಾರ್ ಅಂತನ್ನೋರು ಅಧ್ಯಕ್ಷರಾಗಿರೋ ಒಂದು ಕಮಿಟಿಯನ್ನು ಕಳಿಸ್ತಾರೆ. ಅವರಿಲ್ಲಿ ಅಧ್ಯಯನ ಅಧ್ಯಯನ ಮಾಡ್ತಾರೆ, ನಾವು ಸಮಿತಿಗಳನ್ನು ರಚಿಸಿ ನಾವು ಸಹ ರಿಪೋರ್ಟ್ ತಯಾರು ಮಾಡ್ತೇವೆ.
ಹ್ಮ್
ಪ್ರತಾಪ್ ಸಿಂಹ ಹೇಳ್ತಾರೆ ಅದನ್ನು.
ಹೌದು.
ಆಗ ನಮಗೆ ಇಲ್ಲಿ ಒಂದು ಸಮಯ ಸಿಕ್ಕಿದೆ, ನಮಗೆ ನಾವೀಗ ಅದಕ್ಕೆ ಬೇಕಾದ ತಯಾರು ಮಾಡ್ತೇವೆ ಅಂತ ಅವ್ರು ಹೇಳಿದರು.
ಹ್ಮ್ ಹ್ಮ್
ಸೊ ಅದರ ನಂತರ ಏನಾಯಿತು, ಈಗ ಅದೇ ಸೂಚನೆ ಬಂತಲ್ಲ, ಸಂಜಯ್ ಸುಕುಮಾರ್ ಸಮಿತಿಯಲ್ಲಿ ಅಧೀನಕ್ಕೆ ಬಂತ
ಹ್ಮ್ ಹ್ಮ್
ಸಂಜಯ್ ಕುಮಾರ್. ಈಗ ಮಂತ್ರಿಗಳು ಯಾರಿದ್ರು, ಮುಖ್ಯಮಂತ್ರಿಗಳೇ ಹೇಳಿದ್ರು ಕಾಣ್ತದೆ, ಸಂಜಯ್ ಕುಮಾರ್ ಬಂದರು ಬೆಂಗಳೂರಿಗೆ, ಬಂದ ದಾರಿಯಲ್ಲಿ ಹೋದರು.
ಹ್ಮ್ ಹ್ಮ್ ಹ್ಮ್
ಯಾವುದಾದ್ರೂ ಅಧ್ಯಯನ ನಡೆಯಿತಾ? ಈ ಬೊಮ್ಮಾಯಿ ಸರ್ಕಾರ ಇದ್ದಾಗ ಅವರು ಏನಾದರೂ ಕಮಿಟಿಗಳನ್ನು ಮಾಡಿ ವರದಿಗಳನ್ನು ತಯಾರು ಮಾಡಿದ್ರಾ? ಏನು ಮಾಡಲಿಲ್ಲ.
ಹ್ಮ್
ನಾನು ಮಡಿಕೇರಿಯಲ್ಲಿ ಕೇಳಿದ್ದೆ, ಇದು ಒಂದು ಸಭೆಯಲ್ಲಿ ಕಸ್ತೂರಿರಂಗನ್ ವರದಿಗೆ ಸಂಬಂಧಿಸಿದ ಒಂದು ಸಭೆ ಮಾಡಿದರು. ಆಗ ಇಬ್ಬರು ಶಾಸಕರಿದ್ದೀರಿ, ಹೀಗೆ ಅವರು ಸಂಜಯ್ ಕುಮಾರ್ ಬರ್ತಾರೆ ಅಂತ ಹೇಳಿದ್ರಿ, ಏನಾಯಿತು? ಹಾಲಿ ಶಾಸಕರು ಹಿಂದಿನ ಶಾಸಕರು ಇದ್ದೀರಿ, ಹೇಳಿ ಇಬ್ಬರು ಇದ್ದರು, ಕೆ ಜಿ ಬೋಪಯ್ಯನವರು ಇದ್ದರು, ಪೊನ್ನಣ್ಣನವರು ಇದ್ದರು, ಇಬ್ಬರು ಹೇಳಿದರು ಏನೂ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಏನೂ ಮಾಡಲಿಲ್ಲ ಗೌರ್ಮೆಂಟ್.
ಹ್ಮ್
ಈಗ ಈ ಅಧಿಸೂಚನೆ ಬಂತು. ಬಂದಾಗ ಒಂದು ಎರಡು ದಿವಸ ಎಲ್ಲರೂ ಬೊಬ್ಬೆ ಹೊಡಿತಾರೆ, ಸರ್ಕಾರ ಏನೋ ಒಂದು ರಿಪೋರ್ಟ್ ಕಳಿಸಿದ್ದೇವೆ ಅಂತ ಹೇಳ್ತಾರೆ, ಅದಲ್ಲಿ ಮುಗೀತದೆ.
ಹ್ಮ್ ಹ್ಮ್
ಆದರೆ ಈಗ ಆಕ್ಷೇಪವನ್ನು ಬರೆಯುವುದನ್ನು ಆ ಕಮಿಟಿಗೆ, ಆ ಅಪ್ಪಚ್ಚು ರಂಜನ್ ಕಮಿಟಿ ಏನು ಮಾಡಲಿಲ್ಲ, ಯಾಕಂದರೆ ಅವರಿಗೂ ಸಾಕಾಯಿತು, ಅವ್ರಿಗೆ ಗೊತ್ತಾಯ್ತು ಏನಾಗುವುದಿಲ್ಲ ಇದು ನಮ್ಮಿಂದ
ಹ್ಮ್ ಹ್ಮ್ ಇದಕ್ಕೆ ಈ ಅನುಷ್ಠಾನ ಅಂದ್ರೆ ಜಾರಿ ಆಗದೆ ಅದನ್ನ ತಡಿಬೇಕು ಅಂತಂದ್ರೆ ಅದಕ್ಕಿರೋ ಪರಿಹಾರ?
ಅಂತ. ಇನ್ನು ನನ್ನ ಅಭಿಪ್ರಾಯದಲ್ಲಿ ಕೇ ಅದು ನಾನು ಅದನ್ನು ಅವ್ರ ಹತ್ರ ಕೇಳಿದೆ, ನಾನು ಒಬ್ಬ ವಕೀಲಲ್ಲ, ಕೇಂದ್ರ ಸರ್ಕಾರವೇ ಏನಾದರೂ ಮಾಡಬೇಕೀಗ ಸುಪ್ರೀಂ ಕೋರ್ಟ್ನ ಇದರಲ್ಲಿ ಹರಿತ ಪೀಠದಲ್ಲಿ ಕೇಂದ್ರ ಸರ್ಕಾರ ಆ ರೀತಿ ಆಕ್ಷೇಪ ಹಾಕಲಿಕ್ಕೆ ಸಾಧ್ಯ ಉಂಟಾ?
ಹ್ಮ್ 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 ಹ್ಮ್
ಸಮಯ ಅದೇ ನಾನು ಹೇಳುವಾಗ ಈಗ ಹತ್ತು ವರ್ಷ ಆಯ್ತು ನೋಡಿ, ಯಾರು ಮಾತನಾಡಲಿಲ್ಲ.
ಹ್ಮ್ ಹೌದು,
ಈಗ ಎಂಥ ಚಳವಳಿ ಬರಬೇಕಿತ್ತು ಅಂತಂದರೆ
ಹ್ಮ್ ಸಮಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಕೇಂದ್ರ ಸರ್ಕಾರ ಇದು ನಾವು ಅನುಷ್ಠಾನಕ್ಕೆ ಮಾಡಲಿಕ್ಕೆ ಹೋದರೆ ಇದರಿಂದ ನಮಗೆ ಪೆಟ್ಟಿದೆ, ನಾಳೆ ಎಲೆಕ್ಷನ್ ನಾವು ಸೋತು ಹೋಗ್ಬೋದು ಕರ್ನಾಟಕದಲ್ಲಿ, ಈ ಥರದಲ್ಲಿ ಒಂದು ಭಯ ಬರಬೇಕು.
ಹ್ಮ್ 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 ಹ್ಮ್
ಅಂತಹ ಒಂದು ಚಳವಳಿ ಬಂದಿದ್ದರೆ ಮಾತ್ರ ಅದನ್ನು ತಡೀಲಿಕ್ಕೆ ಸಾಧ್ಯ ಆಗ್ತದೆ.
ತಡೀಲಿಕ್ಕೆ ಸಾಧ್ಯ.
ಅದಾಗಲಿಲ್ಲ, ಅಂಥದ್ದೇನೂ ಬರಲಿಲ್ಲ.
ಹ್ಮ್
ಕೇಂದ್ರ ಸರ್ಕಾರ ಬಿ ಜೆ ಪಿ ಮಾಡಿದ್ದಾರೆ, ಇದು ನರೇಂದ್ರ ಮೋದಿಯವರ ಸರ್ಕಾರ ಅದನ್ನು ಅನುಷ್ಠಾನಕ್ಕೆ ತಂದಿದೆ, ಅದು ಯಾರೂ ಕೇಳುವವರಿಲ್ಲ.
ಹ್ಮ್ ಹ್ಮ್
ಮತ್ತು ಅದಕ್ಕೆ ಆ ರೀತಿ ಆಕ್ಷೇಪ ಬರಲಿ, ದೊಡ್ಡ ಒಂದು ಚಳವಳಿ ಬರಲಿಲ್ಲ.
ರಾಜ್ಯದ ಕಡೆಯಿಂದ ಒಂದು ಸ್ಪಷ್ಟವಾಗಿರೋ ಸಂದೇಶ ಹೋಗ್ಬೇಕಾಗತ್ತೆ ಅಂದ್ರೆ.
ಸ್ಪಷ್ಟವಾಗಿ ಇಲ್ಲಿ ಮಾಡಬೇಕಾದದ್ದು ಯಾರೀಗ? ಬಿ ಜೆ ಪಿ, ಇದು ನರೇಂದ್ರ ಮೋದಿ ಗೌರ್ಮೆಂಟ್ ಅಂತ ಹೇಳಿದ ಮೇಲೆ ಬಿ ಜೆ ಪಿಯವರು ಅದನ್ನು ವಿರೋಧಿಸುವುದಿಲ್ಲ.
ಹ್ಮ್
ಬಟ್ ವಿರೋಧ ಪಕ್ಷದವ್ರು ಮಾಡಬೇಕು.
ಹೌದು.
ಮಾಡಬೇಕಾದ ರೀತಿಯಲ್ಲಿ ಕಾಂಗ್ರೆಸ್ನವ್ರು ಮಾಡಲಿಲ್ಲ, ಅವರಿಗೆ ಸ್ಪಷ್ಟತೆ ಇಲ್ಲ.
ಹ್ಮ್ ಹೌದು.
ಸೊ ಏನೂ ಆಗಲಿಲ್ಲ.
ಬಳಿಕ ಒಂದು ಹೊಸ ಪರ್ವ, ರಾಜಕೀಯ ಪರ್ವ ಆರಂಭ ಆಗಿದೆ. ಕಾಂಗ್ರೆಸ್ ಪಕ್ಷದ್ದು ಒಂದು ಇಬ್ಬರು ಶಾಸಕರು ಗೆದ್ದು ಬಂದಿದ್ದಾರೆ. ಈ ಒಂದು ಬದಲಾವಣೆ ನಿಮಗೆ ಹೇಗೆ ಕಾಣಿಸ್ತಾ ಇದೆ ಅಂತ?
ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ
ಹ್ಮ್
ಹಿಂದಿನ ಶಾಸಕರುಗಳು ತುಂಬ ಕಾಲದಿಂದ ಇದ್ದದ್ದರಿಂದ ಮತ್ತು ಜನರಿಗೆ ಅವರ ಕೆಲವು ವರ್ತನೆಗಳು, ಅವರಿಗೆ ಕೆಲವು ಸಮಸ್ಯೆಗಳು ಬಗೆಹರಿಸಿಲ್ಲ, ಇದೆಲ್ಲ ಒಂದು ಥರದ ಏನು ನಿರಾಶೆ ಇತ್ತು, ಒಂದು ಥರದ ಮನಸ್ಸಿನಲ್ಲಿ ಬೇಸರ ಇತ್ತು. ಅದು ವಿಧಾನಸಭಾ ಚುನಾವಣೆಯಲ್ಲಿ ಅಭಿವ್ಯಕ್ತಿಯಾಯಿತು.
ಹ್ಮ್
ಮತ್ತು ಪುನಃ ಅವರನ್ನೇ ಅಭ್ಯರ್ಥಿಗಳನ್ನಾಗಿ ಮಾಡಿದರು ಆ ಪಕ್ಷದವರು.
ಹ್ಮ್ ಹ್ಮ್
ಆಗ ಅದರ ಅಭಿವ್ಯಕ್ತಿಯಲ್ಲಿ ಒಂದು ಬದಲಾವಣೆಯಾಗಿ ಖಂಡಿತ ಇಬ್ಬರು ಬಂದಿದ್ದಾರೆ. ಆದರೆ ಎಷ್ಟು ಸಮಯ ಇದನ್ನು ಉಳಿಸಿಕೊಳ್ಳುವ ತಾಕತ್ತು ಕಾಂಗ್ರೆಸ್ಸಿಗಿದೆ ಅಂತ ನನಗೆ
ಹ್ಮ್
ಸೈದ್ಧಾಂತಿಕವಾಗಿ ಆಗಲಿ, ಸಂಘಟನಾತ್ಮಕವಾಗಿ ಆಗಲಿ ಭಾರತೀಯ ಜನತಾ ಪಕ್ಷವನ್ನು ಎದುರಿಸುವ ಒಂದು ಛಲ ಕಾಂಗ್ರೆಸ್ಸಿಗಿಲ್ಲ.
ಹ್ಮ್
ಕೊಡಗಿನಲ್ಲಂತೂ ನಮಗೆ ಕಾಣ್ತಾ ಇದೆ, ಮಾಡ್ತಾರೆ.
ಹ್ಮ್
ಅದು ಲೋಕಸಭಾ ಚುನಾವಣೆಯಲ್ಲಿ ಅದು ಖಂಡಿತ ಕಂಡಿದ್ದೇವೆ. ಲೋಕಸಭಾ ಚುನಾವಣೆಯಲ್ಲಿ ಆ ಮತ ಸಿಕ್ಕಲಿಲ್ಲ ಅವರಿಗೆ, ಬಿ ಜೆ ಪಿಗೆ ಜಾಸ್ತಿ ಓಟ್ ಸಿಕ್ಕಿದೆ.
ಹೌದು. ಹೌದು.
ಸೊ ಇದು ಈ ನೀವು ಹೇಳುವ ಈ ಹೊಸ ಪರ್ವ ಎಷ್ಟು ದಿವಸ ಅಂತ ಕೊಡಗಿನಲ್ಲಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಬಹುಶಃ ದೇಶದ ಮಟ್ಟದಲ್ಲೂ ನೋಡುವಾಗ ಇವತ್ತು ಈಗ ಹರಿಯಾಣ, ಅಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಣುವಾಗ ಕಾಂಗ್ರೆಸ್ಸು ಬಿ ಜೆ ಪಿಗೆ ಪರ್ಯಾಯ ಅಲ್ಲ, ಆಗುವುದಿಲ್ಲ.
ಹ್ಮ್
ಅದಕ್ಕೆ ಬೇಕಾದಂತಹ ಛಲ, ಸೈದ್ಧಾಂತಿಕ ಹೋರಾಟದ ಇದಿಲ್ಲ, ಶಕ್ತಿ ಇಲ್ಲ. ಇನ್ನಾದರೂ ಮೂರನೆಯ ಶಕ್ತಿ ಇನ್ನೂ ಶಕ್ತಿಗಳು ರೂಪುಗೊಳ್ಳಬೇಕು. ಕೊಡಗಿನಲ್ಲೂ ಹಾಗೆ ಆಗಬೇಕಷ್ಟೇ ಹೊರತು ಇಲ್ಲದೇ ಯಾವುದೇ ರೀತಿಯಲ್ಲಿಯೂ ಇದೊಂದು ತಾತ್ಕಾಲಿಕವಾಗಿ ವ್ಯತ್ಯಾಸ ಬಂತಷ್ಟೇ.
ಹ್ಮ್
ಬಹುಶಃ ಮುಂದಿನ ವಿಧಾನಸಭೆಯಲ್ಲಿ ಏನಾಗ್ತದೆ ಅಂತ ಧೈರ್ಯ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೇಳಲಿಕ್ಕಾಗೋದಿಲ್ಲ. ಹೌದು.
ಡಾಕ್ಟರ್, ಈಗ ವಿರಾಜಪೇಟೆ ಪುರಸಭೆಗೆ ಸಂಬಂಧಪಟ್ಟ ಹಾಗೆ ಕಳೆದ ಒಂದು ವರ್ಷಗಳಿಂದ ಅಧ್ಯಕ್ಷೆ ಮತ್ತು ಉಪಾಧ್ಯಕ್ಷ ಸ್ಥಾನ ಖಾಲಿ ಇತ್ತು. ಇವಾಗ ನೂತನವಾಗಿ ಅಧ್ಯಕ್ಷೆ ಮತ್ತು ಉಪಾಧ್ಯಕ್ಷೆ ಇಬ್ಬರು ಕೂಡ ಆಯ್ಕೆಯಾಗಿದ್ದಾರೆ. ಹೀಗೆ ನಗರಕ್ಕೆ ಸಂಬಂಧಪಟ್ಟಂತೆ ನೀವು ಸಾಕಷ್ಟು ಅಂದರೆ ಎಲ್ಲಾದರೂ ಸಮಸ್ಯೆಗಳು ಕಂಡಾಗ ಪತ್ರಿಕೆಗಳಿಗೆ ಬರೀತಾ ಇರ್ತೀರಾ, ಇಲ್ಲ ಮೆಮೊರಂಡಮ್ ಕೊಡ್ತಾ ಇರ್ತೀರಾ ಆಗಿಂದಾಗೆ. ಈಗ ನೀವು ಈ ಕಾರ್ಯಕ್ರಮದ ಮುಖಾಂತರ ಈ ವಿರಾಜಪೇಟೆಯ ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ವಿರಾಜಪೇಟೆಯ ಯಾವ ಸಮಸ್ಯೆಗಳ ಬಗ್ಗೆ ಗಮನ ಅಂದರೆ ಅವರ ಒಂದು ಗಮನ ಸೆಳಿಬೇಕು ಅಂತಿದ್ರೆ ಯಾವ ಸಮಸ್ಯೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ?
ವಿರಾಜಪೇಟೆ ಎಲ್ಲ ಸಮಸ್ಯೆಗಳು ಇವೆ. ನಾವು ಹಿಂದೆಯೂ ಮನವಿ ಕೊಟ್ಟಿದ್ದೇವೆ.
ಹ್ಮ್
ಪೊನ್ನಣ್ಣನವರು ಎಮ್ ಎಲ್ ಎ ಆಗಿ ಬಂದ ಮೇಲೂ ಅವರಿಗೊಂದು ಮನವಿ ಕಳಿಸ್ಕೊಟ್ಟೆವು. ಅದರಲ್ಲಿ ಇದು ರಸ್ತೆ ಪ್ರಶ್ನೆ, ಶುಚಿತ್ವದ ಪ್ರಶ್ನೆ, ಮತ್ತು ದಾರಿದೀಪದ ಪ್ರಶ್ನೆ, ಸ್ಥಳೀಯವಾಗಿ ವಾರ್ಡ್ಗಳಲ್ಲಿ ಅನೇಕ ಪ್ರಶ್ನೆಗಳಿವೆ.
ಹ್ಮ್
ಇವುಗಳ ಕೆಲವೆಲ್ಲ ಕೊಡ್ತಾನೆ ಬಂದಿದ್ದೇವೆ ವರ್ಷಗಳಿಂದ, ಅದು ಸಮರ್ಪಕವಾಗಿ ಅದು ಬಗೆಹರಿಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥ ಪ್ರಶ್ನೆಗಳನ್ನು ನಾವು ಕೊಟ್ಟಿದ್ದೇವೆ, ಯಾರೂ ಅದನ್ನೇನು ಮಾಡಿಲ್ಲ.
ಹ್ಮ್
ಮತ್ತು ಅದೇ ಕೌನ್ಸಿಲರ್ಸ್ ಈಗ ಬದಲಾಗಿರುವಂಥದ್ದು ಏನಂತಂದರೆ, ವಿರೋಧ ಪಕ್ಷದಲ್ಲಿದ್ದ ಕೌನ್ಸಿಲರ್ ಆಗಿದ್ದವರು ಈಗ ಅಧ್ಯಕ್ಷರಾಗಿದ್ದಾರೆ, ಅಧ್ಯಕ್ಷರಾಗಿದ್ದವರು ಕೌನ್ಸಿಲರ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಏನು ಮಾಡಿದರು ಅದನ್ನೇ ಇವರು ಮುಂದುವರಿಸ್ತಾರೆ. ಇನ್ನು ದೊಡ್ಡ ಒಂದು ಹೋಪ್ ನನಗೇನು ಪಂಚಾಯತ್ನ ಮೇಲೆ ಇಲ್ಲ.
ಹ್ಮ್
ಮತ್ತು ಇವಲ್ಲಿ ಇವರು ಎಲ್ಲರೂ ಒಂದೇ, ಎಲ್ಲ ವಿರೋಧ ಪಕ್ಷವೂ ಆಳುವ ಪಕ್ಷವೂ ಎಲ್ಲವೂ ನೋಡಿ.
ಹ್ಮ್
ಹಿಂದೆ ಕಾಂತಿ ಬೆಳ್ಳಪ್ಪನವ್ರು ಹೇಳಿದರು, ನಾವು ಒಂದೇ ತಾಯಿಯ ಮಕ್ಕಳ ಹಾಗೆ ಇದ್ದೇವೆ ಅಂತ.
ಹ್ಮ್
ಸೊ ಅವರು ಒಂದೇ ತಾಯಿ ಮಕ್ಕಳ ಹಾಗೆ ಇದ್ದಾರೆ. ಒಂದೇ ತಾಯಿ ಮಕ್ಕಳಾದರೂ ಜಗಳ ಮಾಡ್ಕೊಳ್ತಾರೆ, ಇವರು ಜಗಳ ಮಾಡ್ಕೊಳ್ಳೋದಿಲ್ಲ.
ಅಂದರೆ ಆಡಳಿತ ಪಕ್ಷ ವಿರೋಧ ಪಕ್ಷಗಳ ಮಧ್ಯ ಒಂದು ಅಂತರ ಇಲ್ಲ.
ಪಕ್ಷ ಅಂತ ಇಲ್ಲ. ಆಡಳಿತ ಪಕ್ಷದ ದೋಷಗಳನ್ನೇ ಎತ್ತಿ ತೋರಿಸುವ ಕೆಲಸವನ್ನು ವಿರೋಧ ಪಕ್ಷದವರು ಮಾಡೋದಿಲ್ಲ.
ಹ್ಮ್
ತಮ್ಮ ತಮ್ಮದೇ ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಏನೋ ದಿನ ಹೋಗ್ತದೆ ಅಷ್ಟೇ ಹೊರತು ಸಮಸ್ಯೆಗಳೇನು ಬಗೆಹರಿದಿಲ್ಲ. ಜಾಸ್ತಿ ಈಗ ನಮ್ಮ ಕೆಲಸ ಮಾಡಬೇಕು ನಾವು. ಬಹುಶಃ ಪುನಃ ಇವರಿಗೂ ಒಂದು ಮನವಿ ಕೊಡ್ತೇವೆ, ಆದರೆ ಹಿಂದೆ ಕೊಟ್ಟ ಹಾಗೆ ಆದ ಹಾಗೆ ಜಾಸ್ತಿ ಏನೋ ವ್ಯತ್ಯಾಸ ಬರ್ತದೆ ಅಂತ ಅನ್ನಿಸೋದಿಲ್ಲ ನನಗೆ.
ಹ್ಮ್ ಹ್ಮ್ ಹೌದು.
ರಸ್ತೆ ರಿಪೇರಿ ಎಲ್ಲ ಇದೆ ನೋಡಿ, ಈಗ ಇದನ್ನು ರಸ್ತೆ ಮಾಡ್ಬೋದು ಅವರಿಗೆ.
ಹ್ಮ್ ಹ್ಮ್
ನೀರಿನ ಪ್ರಶ್ನೆ ಇದೆ, ಕಸದ ಪ್ರಶ್ನೆ ಇದೆ, ಅಲ್ಲಿ ಇಲ್ಲಿ ರಾಶಿ ಇದೆ. ಬರೇ ಒಂದು ನಾಟಕ ಮಾಡಿದ ಹಾಗೆ ಬಂದು ಒಂದು ದಿವಸ ಕ್ಲೀನ್ ಮಾಡಿ ಏನಾದರೂ ಹೋಗ್ತಾರೆ, ಮತ್ತೆ ಅದು ಬಾಕಿ ಉಳೀತದೆ.
ಹ್ಮ್
ಇದೆಲ್ಲ ಇದೆ. ಈಗ ನೋಡಿ, ತೋಡು ಅತಿಕ್ರಮಣದ ಪ್ರಶ್ನೆ ಇದೆ.
ದಾರಿಯಲ್ಲಿ ಹ್ಮ್
ನೀರು ರಸ್ತೆ ಮೇಲೆ ನೀರು ಬಂತು, ತೋಡಿನ ಅತಿಕ್ರಮಣ ಆಗಿದೆ.
ಹ್ಮ್
ಅದ್ರ ಬಗ್ಗೆ ಏನು ಮಾಡ್ತಾರೆ ಈಗ? ಹಾಂ, ಈಗ ನೀವು ಲೇಟೆಸ್ಟ್ ನೋಡಿ, ಅಲ್ಲಿ ನೀರು ಬಂತು, ಉಸ್ತುವಾರಿ ಸಚಿವರು ತಕ್ಷಣ ಆರ್ಡ್ರ್ ಕೊಟ್ಟರು, ಎಲ್ಲ ಕಿತ್ತ ಬಿಸಾಡಿ ಅಂತ ಹೇಳಿಬಿಟ್ಟು ತೆರವುಗೊಳಿಸಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಶಾಸಕರಲ್ಲಿ ಇದ್ದರು, ಕೌನ್ಸಿಲರ್ಸ್ ಇದ್ದರು. ಕೌನ್ಸಿಲರ್ ಹೇಳ್ತಾರೆ, ನೋಟಿಸ್ ಮಾಡಬೇಕು ಎಲ್ರಿಗೆ ಅಂತ. ಎರಡು ದಿವಸದಲ್ಲಿ ಅಧಿಕಾರಿಗಳು ಹೇಳ್ತಾರೆ, ಏಳು ದಿವಸ ಎಲ್ಲ ತೆರವುಗೊಳಿಸ್ತೇವೆ ಅಂತ.
ಹ್ಮ್
ಏಳು ದಿವಸ ಹೋದದ್ದು ಎಪ್ಪತ್ತು ದಿವಸ ಆಯಿತು.
ಹ್ಮ್
ಏನು ಮಾಡಿದ್ದಾರೆ? ಈಗ ಮೊನ್ನೆ ಸರ್ವೆ ಅಂತ ಬಂದರು, ಬಂದವರು ಹಿಂದೆ ಹೋದರು, ಏನೂ ಮಾಡಲಿಲ್ಲ.
ಹ್ಮ್
ಸೊ ಇದೇ ನಡೀತದೆ ಇಲ್ಲಿ, ಏನೂ ದೊಡ್ಡ ಬದಲಾವಣೆಗಳು ಬರುವುದಿಲ್ಲ.
ನಿಮ್ಗೆ ಯಾವುದೇ ರೀತಿ ಹೋಪ್ಸ್ ಇಲ್ಲ, ದೊಡ್ಡ ಹೋಪ್ಸ್ ಇಲ್ಲ.
ದೊಡ್ಡ ಹೋಪ್ಸ್ ಏನೂ ಇಲ್ಲ ನನಗೆ.
ಇಷ್ಟು ಹೊತ್ತಿನವರೆಗೂ ನಮ್ಮ ಬಿಂಬ ಮಾಧ್ಯಮ ಮನೆಯ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿರಾಜಪೇಟೆಗೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳ ಬಗ್ಗೆ, ಕಾರ್ಮಿಕರ ಬಗ್ಗೆ ಇರ್ಬೋದು, ಕಸ್ತೂರಿ ರಂಗನ್ ವರದಿ, ಹೀಗೆ ನಿಮ್ಮ ಒಂದು ಬದುಕಿನಲ್ಲಿ ನೀವು ಇಟ್ಟಂತಹ ಹೆಜ್ಜೆಗಳ ಬಗ್ಗೆ ನೀವು ಬಹಳಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರ ಜೊತೆ ಹಂಚಿಕೊಂಡಿದ್ದೀರಾ. ಈ ಸಂದರ್ಶನದಲ್ಲಿ ಭಾಗಿಯಾಗಿದ್ದಕ್ಕೆ ಬಿಂಬ ಮಾಧ್ಯಮ ಮನೆ ತಂಡದ ಪರವಾಗಿ ತಮಗೆ ಅನಂತ ಧನ್ಯವಾದಗಳು ಡಾಕ್ಟರ್.
Thank you.
ನಮಸ್ತೆ.